ಮುಂಗಾರು ಮಳೆ ಪ್ರತಾಪ ಕಡಿಮೆಯಾಗಿದೆ, ಆದರೆ ನದಿಗಳಲ್ಲಿ ಮಾತ್ರ ಅಬ್ಬರ ಕಡಿಮೆಯಾಗಿಲ್ಲ. ಉಕ್ಕುತ್ತಿರುವ ನದಿಯೊಡಲಿನಿಂದ ಹತ್ತಾರು ಸಮಸ್ಯೆ ಉಂಟಾಗಿದೆ. ರೈತರು ಪರದಾಡ್ತಿದ್ದಾರೆ.
ನೂರಲ್ಲ, ಸಾವಿರವಲ್ಲ, ಅನಾಮತ್ತು ಎರಡು ಲಕ್ಷ ಕ್ಯೂಸೆಕ್ ನೀರಿನಿಂದಾಗಿ ಭೀಮಾ ನದಿ ಒಡಲು ತುಂಬಿ ತುಳುಕ್ತಾ ಇದೆ. ಸೊನ್ನಾ ಬ್ಯಾರೇಜ್ನಿಂದಲೂ ಒಂದು ಲಕ್ಷದ ಅರವತ್ತು ಸಾವಿರ ಕ್ಯೂಸೆಕ್ ನೀರು ರಿಲೀಸ್ ಆಗಿದ್ದು, ಕಲಬುರಗಿಯ ದೇವಲ ಗಾಣಗಾಪುರ ಗತ್ತರಗಿ ಸೇತುವೆ ಮುಳುಗಡೆಯಾಗಿದೆ. ಮಣ್ಣೂರಿನ ಯಲ್ಲಮ್ಮ ದೇವಿ ದೇಗುಲವೂ ಮುಳುಗಡೆಯಾಗಿದೆ. ಇನ್ನು ಮಣ್ಣೂರಿನ ನದಿ ತೀರದಲ್ಲಿ ಬಟ್ಟೆ ತೊಳೆಯಲು ಹೋಗಿದ್ದಾಗ ಭಾಗೇಶ ಎಂಬ ಯುವಕ ನಾಪತ್ತೆಯಾಗಿದ್ದ. ಇದೀಗ ಮೂರು ದಿನದ ಬಳಿಕ ಆತನ ಶವ ಪತ್ತೆಯಾಗಿದೆ. ಮನೆಗಳಿಗೆ ನೀರು ನುಗ್ತಾ ಇದೆ. ಕುಟುಂಬದವರೆಲ್ಲ ಮನೆ ತೊರೆದಿದ್ದಾರೆ. ಕಳೆದ ರಾತ್ರಿ ಸುರಿದ ಮಳೆಗೆ ವಿಜಯಪುರ ಜಿಲ್ಲೆ ಇಂಡಿ ಹಾಗೂ ಚಡಚಣ ತಾಲೂಕಿನ ಜನ ಬೆಚ್ಚಿ ಬಿದ್ದಿದ್ದಾರೆ. ಇಂಡಿ ತಾಲೂಕಿನ ಅರ್ಜುಣಗಿ ಬಿಕೆ ಗ್ರಾಮದಲ್ಲಿ ತೋಟದ ವಸತಿ ಮನೆಗಳೆಲ್ಲ ಜಲಾವೃತಗೊಂಡಿದೆ. ಜಮೀನೆಲ್ಲ ಜಲಾವೃತವಾಗಿದೆ. ಜನರಿಗೆ ಸಮಸ್ಯೆಯಾಗ್ತಾ ಇದೆ. ಅರ್ಜುಣಗಿ ಹಳ್ಳದ ನೀರಿನಿಂದ ಜಮೀನು ಮುಳುಗಡೆಯಾಗಿದೆ. ಐದು ಕುಟುಂಬಗಳನ್ನ ಸ್ಥಳಾಂತರ ಮಾಡಲಾಗಿದೆ. ಚಡಚಣದಲ್ಲಿ ನೆಲಮಹಡಿಯಲ್ಲಿದ್ದ ಗೋದಾಮಿಗೆ ನೀರು ನುಗ್ಗಿದ್ದು ರಾಸಾಯನಿಕ ಗೊಬ್ಬರಗಳ ಮೂಟೆಗಳೆಲ್ಲ ತೊಯ್ದು ಹೋಗಿದೆ.
ನನ್ನ ಅಂದಾಜು ಒಂದು ಆರ್ನೂರು ಬ್ಯಾಗರೇ ನೀರು ಪಾಲಾಗ್ಯಾವ್ರಿ. ಆರ್ನೂರು ಬ್ಯಾಗ್ ನನ್ನ ಅಂದಾಜು ಒಂದು ಒಂಬತ್ತರಿಂದ ಹತ್ತು ಲಕ್ಷ ರೂಪಾಯಿ ಅಂತೂ ಮಿನಿಮಮ್ ಲಾಸ್ ಆಗ್ತೈತಿ.
ಭೀಮಾ ನದಿ ಪ್ರವಾಹಕ್ಕೆ ಯಾದಗಿರಿ ಜಿಲ್ಲೆ ವಡೇಘಾರದ ನಾಯ್ಕಲ್ ಗ್ರಾಮದಲ್ಲಿ ಹತ್ತಿ ಬೆಳೆ ಹಾಳಾಗಿದೆ. ಭತ್ತ ಸೇರಿದಂತೆ ಹಲವು ಬೆಳೆ ಮುಳುಗಡೆಯಾಗಿದ್ದು ರೈತರು ಕಂಗಾಲಾಗಿದ್ದಾರೆ.
ಭೀಮಾ ನದಿ ಬಂದ ನೀರಿಂದ ಸಾವಿರಾರು ಎಕರೆ ಜಮೀನು ಹಾಳಾಗಿದೆ. ಇದನ್ನ ತಾವು ಮಾಧ್ಯಮ ಮುಖಾಂತರ ಸ್ಥಳೀಯ ಜನಪ್ರತಿನಿಧಿಗಳು ಅಧಿವೇಶನದಲ್ಲಿ ಸರ್ಕಾರಕ್ಕೆ ಮನಮುಟ್ಟುವಂತ ಹೇಳಿಕೇಸಿ ಇದಕ್ಕೇನೋ ರೈತರಿಗೆ ಪರಿಹಾರ ಕೊಡತಕ್ಕಂಥ ಕೆಲಸ ಆಗಬೇಕು.
ರಾಯಚೂರಿನ ಸಿಂಧನೂರಿನಲ್ಲಿ ಕಳೆದ ರಾತ್ರಿ ಸುರಿದ ಮಳೆಗೆ ರಸ್ತೆಯೆಲ್ಲ ನದಿಯಂತಾಗಿತ್ತು. ಬೈಕ್ ಸವಾರರು ಪರದಾಡಿದ್ರು. Bureau report, T V nine.